ಯಾವ ಯಾವ 21 ಹಗರಣಗಳ ತನಿಖೆ ಆಗ್ಬೇಕಿದೆ ಅದನ್ನ ನಾವು ಗಮನಿಸೋದಾದ್ರೆ, ಎಪಿಎಂಸಿ ಹಗರಣ ಮೊದಲನೇದು 47.16 ಕೋಟಿ ಹಗರಣ, ಇದರ ಬಗ್ಗೆ ತನಿಖೆ ಆಗ್ಬೇಕಿದೆ. ಎರಡನೇದು ಭೋವಿ ಅಭಿವೃದ್ಧಿ ನಿಗಮದ ತನಿಖೆ 87 ಕೋಟಿ ಹಗರಣ. ಮೂರನೇದು ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ 50 ಕೋಟಿ ಹಗರಣ. ಹಾಗೆ ನಾಲ್ಕನೇ ಹಗರಣ ಗಂಗಾ ಕಲ್ಯಾಣ ಯೋಜನೆ 430 ಕೋಟಿ. ಇನ್ನು ಐದನೇದು ಪ್ರವಾಸೋದ್ಯಮ ಇಲಾಖೆ 2.47 ಕೋಟಿ ರೂಪಾಯಿ ಹಗರಣ ನಡೆದಿರೋದು. ಹಾಗೆ ಆರನೇದು ಕಿಯೋನಿಕ್ಸ್ನ ಹಗರಣ 500 ಕೋಟಿ, 500 ಕೋಟಿ ಹಗರಣ ನಡೆದಿರೋ ಕೇಸ್. ಹಾಗೆ ಏಳನೇದು ಕೋವಿಡ್ ಹಗರಣ 500 ಕೋಟಿ. ಕೋವಿಡ್ ಹಗರಣ 40,000 ಕೋಟಿ ಅಕ್ರಮ ಆಗಿರೋದು ಕೋವಿಡ್ ಹಗರಣ. ಹಾಗೆ ಎಂಟನೇದು 40% ನ ಹಗರಣ 2,000 ಕೋಟಿ ಅಕ್ರಮ. ಹಾಗೆ ಒಂಬತ್ತನೇದು ಪಿಎಸ್ಐ ಹಾಗೂ ಇತರೆ ನೇಮಕಾತಿಯ ಹಗರಣ ನೂರಾರು ಕೋಟಿ ಹಗರಣ ಮಾಡಿದ್ದಾರೆ ಈ ಕೇಸ್ನಲ್ಲಿ. ಹಾಗೆ 10ನೇದು ಪರಶುರಾಮ್ ಥೀಮ್ ಪಾರ್ಕ್ ಕೇಸ್ 11 ಕೋಟಿ ಹಗರಣ. 11ನೇದು ಬಿಟ್ ಕಾಯಿನ್ ನ ಹಗರಣ ಸಾವಿರಾರು ಕೋಟಿ. 12ನೇದು ಯಡಿಯೂರಪ್ಪನವರ ಆಪ್ತ ಉಮೇಶ್ನ ಅಕ್ರಮ ಆಸ್ತಿ ಪ್ರಕರಣ 750 ಕೋಟಿ ರೂಪಾಯಿ. 13ನೇದು ಯಡಿಯೂರಪ್ಪ ಹಾಗೂ ವಿಜಯೇಂದ್ರದ ಆದಾಯ ಮೀರಿದ ಆಸ್ತಿಯ ಕೇಸ್ನ ವಿಚಾರವಾಗಿ ಅದು ನೂರಾರು ಕೋಟಿ ಹಗರಣ. ಹಾಗೆ 14ನೇದು ಅಬಕಾರಿ ಸಚಿವರ ಹಗರಣ ಎಷ್ಟು, ಅದು ಕೂಡ ನೂರಾರು ಕೋಟಿ. ಇನ್ನು 15ನೇದು ಕೆಕೆಆರ್ಡಿಬಿ 200 ಕೋಟಿ ಹಗರಣ. ಕಂದಾಯ ಇಲಾಖೆಯ ಹಗರಣ ಎಷ್ಟು, ಅದು ಕೂಡ ನೂರಾರು ಕೋಟಿ. ಇನ್ನು ಕೃಷಿ ಇಲಾಖೆ ಹಗರಣ ಅದು ಕೂಡ ನೂರಾರು ಕೋಟಿ. ಇನ್ನು ಮೊಟ್ಟೆ ವಿತರಣೆ ಹಗರಣ ಅದು ಕೂಡ ನೂರಾರು ಕೋಟಿ. 19ನೇದು ಕೆಐಎಡಿಬಿ ಹಗರಣ ಅದು ಕೂಡ ನೂರಾರು ಕೋಟಿ ಸ್ಕ್ಯಾಮ್. 20ನೇದು ಗಣಿ ಹಗರಣ ಬಿಡಿಎ ಹಾಗೂ ಕೆಎಬಿ ಎಡಿಬಿ ಡಿನೋ ಹಗರಣ ಅದು ಕೂಡ ನೂರಾರು ಕೋಟಿ. ಇನ್ನು 21ನೇದು ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನ ಕೇಸ್ ಅದು ಕೂಡ ನೂರಾರು ಕೋಟಿ. ಈ ಎಲ್ಲಾ ಹಗರಣಗಳು ಕೋಟಿಗೆ ಮೀರಿದ್ದು, ಕೋಟಿಗೆ ಮೀರಿದ್ದು. ಈ ಎಲ್ಲಾ ಹಗರಣಗಳ ತನಿಖೆಗೆ ಈಗ ಎಸ್ಐಟಿ ರಚನೆಯನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.